ಪಾಂಡವಪುರ ತಾಲೂಕಿನ ದೊಡ್ಡ ಬ್ಯಾಡರಹಳ್ಳಿ ಗ್ರಾಮದಲ್ಲಿ ಪ್ರಥಮ ಏಕಾದಶಿಯ ವಿಶೇಷ ಹಬ್ಬದ ಸಾಂಪ್ರದಾಯಿಕ ಭಕ್ತಿಭಾವ ಮತ್ತು ಸಾಂಸ್ಕೃತಿಕ ವೈವಿಧ್ಯತೆಯ ನಡುವೆ ಅದ್ಧೂರಿಯಾಗಿ ಹಬ್ಬ ನೆರವೇರಿತು.
ಪಾಂಡವಪುರ ಅಂದರೆ ಯಾವ ಏರಿಯಾ ಅಂತ ಕೇಳೋದು.
ಎಲ್ಲೆಲ್ಲೂ ಹಬ್ಬದ ಸಡಗರ ಮನೆ ಮಾಡಿತ್ತು. ಶ್ರೀ ಬ್ರಹ್ಮಲಿಂಗೇಶ್ವರ ಸ್ವಾಮಿ ಯುವ ಗೆಳೆಯರ ಬಳಗ, ಸೆವೆನ್ ಸ್ಟಾರ್ ಮತ್ತು ಫೈವ್ ಸ್ಟಾರ್ ಗೆಳೆಯರ ಬಳಗದ ಆಶ್ರಯದಲ್ಲಿ ಗ್ರಾಮಸ್ಥರ ಸಹಕಾರದೊಂದಿಗೆ ರಾಜ್ಯಮಟ್ಟದ ಗುಂಡು ಎತ್ತುವ ಸ್ಪರ್ಧೆ, ಗಾಳಿಪಟ ಹಾರಾಟ ಮತ್ತು ರಂಗೋಲಿ ಸ್ಪರ್ಧೆ ವಿಜೃಂಭಣೆಯಿಂದ ನಡೆಯಿತು.
ಇದೀಗ ಸ್ಪರ್ಧೆ ಪ್ರಾರಂಭ. ದಯಮಾಡಿ ತೀರ್ಪುಗಾರರು ಆ ಕಡೆ ಗಮನ ಕೊಡಿ. ಮಂಡ್ಯ ತಾಲೂಕಿನ ಪಿಎಲ್ಇ ಗ್ರಾಮದ ಮಧುಕುಮಾರ್ ಅವರಿಂದ ಇದೀಗ ಗುಂಡು ಎತ್ತುವ ಸ್ಪರ್ಧೆ ಪ್ರಾರಂಭ. ಇಲ್ಲಿ ನಡೆದಿರ್ತಕ್ಕಂತಹ ಯುವ ಜನತೆಯಲ್ಲಿ ಒಂದು ವಿಶೇಷವಾದ ಮನವಿ. ಜೀವಧಾರೆ ಟ್ರಸ್ಟ್ ವತಿಯಿಂದ ರಕ್ತದಾನ ಶಿಬಿರ ನಡೀತಾ ಇದೆ. ಆಸಕ್ತಿಯುಳ್ಳವರು ಈಗಲೂ ಕೂಡ ಕೊಡಬಹುದು. ಗುಂಡು ಎತ್ತುವ ಸ್ಪರ್ಧೆಯಲ್ಲಿ ಪೀಡೆ ಇದೀಗ ಚಿಂಟು ದರ್ಶನ್ ಅವರಿಂದ ಮೊದಲ ಪ್ರಯತ್ನ. ಚಿಂಟು ದರ್ಶನ್ ಅವರಿಗೆ ಅವರ ಸಹಪಾಠಿಗಳಿಂದ ಐನೂರು ಬಹುಮಾನ ಇದೆ, ಅದನ್ನ ದಯಮಾಡಿ ಕೊಡಬೇಕು. ಚಿಂಟು ದರ್ಶನ್ ಏಕಾದಶಿಯ ಪದಾಂಗವಾಗಿ ದೊಡ್ಡಬೆಳ್ಳಿ ಗ್ರಾಮದಲ್ಲಿ ಕೆಲದ ಕಾಲ ಐವತ್ತು ವರ್ಷಗಳಿಂದ ಈ ಚಟುವಟಿಕೆಗಳು ನಡ್ಕೊಂಡು ಬರ್ತಾ ಇದ್ದಾವೆ. ದಿನದಿಂದ ದಿನಕ್ಕೆ ಸ್ಪರ್ಧಾಳುಗಳ ಸಂಖ್ಯೆ ಹೆಚ್ಚಳವಾಗ್ತಾ ಇದೆ. ಪ್ರೇಕ್ಷಕರ ಒಂದು ಉತ್ತಮ ಪ್ರಯತ್ನ. ಚೌಟ್ರಿ ಮುಂಭಾಗ ಬಂದವರು ಪದ ಸಮೇತ ಲೈನಲ್ಲಿ ನಿಂತ್ಕೋಬೇಕು. ಗಾಳಿಪಟ ಆರಿಸಿರ್ತಕ್ಕಂಥವ್ರು ಧನ್ಯವಾದಗಳು. ಮುಂದಿನ ಸ್ಪರ್ಧೆ ಸುಮಾರು ಹತ್ತಕ್ಕೂ ಹೆಚ್ಚು ಸ್ಪರ್ಧಿಗಳು ತಮ್ಮ ಹೆಸರನ್ನು ನೋಂದಾಯಿಸಿಕೊಂಡಿದ್ದಾರೆ. ಈಗ ಐದನೇ ಸ್ಪರ್ಧೆ ಪ್ರಯತ್ನ.
ಹೊಸದಾಗಿ ಮದುವೆಯಾದ ನವಜೋಡಿಗಳು ಬೆಟ್ಟಕ್ಕೆ ಹತ್ತಿ ಗಾಳಿಪಟ ಹಾರಿಸುವ ಪರಂಪರೆಯನ್ನು ಪುನರುಜ್ಜೀವನಗೊಳಿಸಿದರು. ಈ ಪರಂಪರೆ ಪ್ರತಿ ವರ್ಷ ನಿರಂತರವಾಗಿ ನಡೆದುಕೊಂಡು ಬರುತ್ತಿರುವುದು ಇಲ್ಲಿ ವಿಶೇಷವಾಗಿದೆ. ಈ ಸಂಪ್ರದಾಯವನ್ನು ಮುಂದುವರೆಸಲು ನಾವು ಕೂಡ ಭಾಗಿಯಾಗಿದ್ದೇವೆ ಅಂತ ನೂತನ ದಂಪತಿಗಳು ಸ್ವರ್ಣವಾಹಿನಿಯೊಂದಿಗೆ ಮಾತನಾಡುತ್ತಾ ಪ್ರತಿಕ್ರಿಯೆ ನೀಡಿದರು.
ಈ ಹಬ್ಬ ಒಂದು ಐವತ್ತು ವರ್ಷಗಳ ಹಿಂದೆಯಿಂದಲೂ ನಡ್ಕೊ ಬಂದಿದೆ ನಮ್ಮ ಗ್ರಾಮದಲ್ಲಿ. ಇದು ಹಿರಿಯರು ಮಾಡಿರುವಂತಹ ಒಂದು ಹಬ್ಬ ಅಂತಲೇ ಹೇಳ್ಬೋದು. ಏನು ಏಕಾದಶಿ ಹಬ್ಬದ ದಿನ ಮದುವೆ ಆದಂಥ ಹೊಸ ಗಂಡು ಹೆಣ್ಣು ಮೇಲ್ಗಡೆ ಬೆಟ್ಟದ ಮೇಲ್ಗಡೆ ಹತ್ತಿ ಪಟವನ್ನು ಹಾರಿಸುವ ಮೂಲಕ ಸಂಭ್ರ ಸಂಭ್ರಮಾಚರಣೆಯನ್ನು ಮಾಡ್ತಾರೆ. ಅದೇ ರೀತಿ ಏನು ಆದ್ಯಂತ ಪಕ್ಷ ಅನ್ನೋ ಹಬ್ಬ ಹೇಗೆ ಆಚರಣೆ ಮಾಡ್ತಾರೆ, ಹಾಗೆ ಈಗ ಮಂಡ್ಯ ಒಂದು ಜಿಲ್ಲೆಯಲ್ಲಿ ನಮ್ಮ ದೊಡ್ಡಬಾಡ್ರಳ್ಳಿ ಗ್ರಾಮದಲ್ಲಿ ಒಂದು ವಿಶೇಷವಾಗಿ ನಾವು ಪಕ್ಷ ಮಾಡಲ್ಲ, ಇಲ್ಲಿರುವಂಥ ಗ್ರಾಮಸ್ಥರು ಸುತ್ತಮುತ್ತ ಹಳ್ಳಿಗಳಲ್ಲಿ ಈ ಏಕಾದಶಿನ ಆಚರಣೆ ಮಾಡ್ತೀವಿ ಪಕ್ಷದ ಬದಲು. ಈ ಹಬ್ಬ ಸುಮಾರು ಮೂರು ದಿನ ಇರುತ್ತೆ. ಒಂದು ದಿನ ಪಕ್ಷ ಪಕ್ಷದ ರೀತಿಯಲ್ಲಿ ಎಡೆ ಇಕ್ಕೋದು, ತನ್ನ ಹಿರಿಯರಿಗೆ ಗೌರವವನ್ನು ಸಲ್ಲಿಸೋದ ರೀತಿ. ಮತ್ತು ಎರಡನೇ ದಿನ ಬಂದು ಈ ಬೆಟ್ಟ ಹತ್ತು ಹತ್ತಿ ಮತ್ತು ಹತ್ತಿ ಹೆಣ್ಣು ಹೆಣ್ಣು ಗಂಡು ಮೇಲ್ಗಡೆ ಪಟವನ್ನು ಬಿಟ್ಟು ಸಂಭ್ರಮ ಆಚರಣೆಯನ್ನು ಮಾಡ್ತಾರೆ. ಮತ್ತು ಗುಂಡೆತ್ತ ಸ್ಪರ್ಧೆ.
ಯಾವ ಉದ್ದೇಶದಿಂದ ಅಲ್ಲಿ ಮೆ- ಬೆಟ್ಟದ ಮೇಲೆ ಬ- ಗಾಳಿಪಟ ಹಾರುವ ವಿಶೇಷತೆ?
ಮತ್ತು ವಿಶೇಷತೆ ಅಂದರೆ ಸರ್, ಹಿರಿಯರಿಂದ ಹಿಂದೆ ಮೇಲ್ಗಡೆ ಒಂದು ದೇವಸ್ಥಾನ ಇತ್ತು. ಮೊದಲಿಂದನೂ ಅಲ್ಲಿ ಪೆ ಅಲ್ಲಿ ಹೋಗಿ ಪೂಜೆ ಮಾಡಿ ಹೊಸದಾಗಿ ಮದುವೆ ಆದಂಥ ಗಂಡು ಹೆಣ್ಣು ಪಟವನ್ನು ಆರಿಸಿ ಒಂದು ಸಂಭ್ರಮಾಚರಣೆಯನ್ನು ಮಾಡ್ಕೊ ಬಂದಿದ್ದಾರೆ, ಹಿಂದೆ ಹಿರಿಯರು ಮಾಡಿರುವಂಥದ್ದು. ಮತ್ತು ಇದು ಮೂರು ದಿನ ಇರುತ್ತೆ ಅಂತ ಹಬ್ಬ. ಒಂದು ದಿನ ಎಡೆ ಹಿರಿಯರಿಗೆ ಗೌರವವನ್ನು ಸಲ್ಲಿಸ್ತೀವಿ. ಎರಡನೇ ದಿನ ಹೊಸದಾಗಿ ಮದುವೆ ಆದಂಥ ಗಂಡು ಹೆಣ್ಣು ಮೇಲ್ಗಡೆ ಬೆಟ್ಟದ ಮೇಲೆ ಹೋಗಿ ಈ ಗಾಳಿಪಟ ಹಾರಿಸ್ತಾ, ಮತ್ತು ಕೆಳಗಡೆ ಗುಂಡೆತ್ತ ಸ್ಪರ್ಧೆ, ಮತ್ತು ರಂಗೋಲಿ ಸ್ಪರ್ಧೆ, ಈಗ ಅನೇಕ ಒಂದು ಎರಡು ಮೂರು ಸ್ಪರ್ಧೆಗಳನ್ನ ಇಟ್ಟು ಗ್ರಾಮದಲ್ಲಿ ಮತ್ತು ಸಾಯಂಕಾಲ ಒಂದು ನಾಟಕವನ್ನು, ಪೌರಾಣಿಕ ನಾಟಕವನ್ನು ಇಟ್ಕೊಂಡಿದ್ದಾರೆ. ಈಗ ಮತ್ತೆ ನಾಳೆ ಒಂದು ಊಟವನ್ನು ಏರ್ಪಡಿಸಲಾಗಿರ್ತದೆ. ಇದು ಮೂರು ದಿನ ಆಚರಣೆ ಮಾಡುವಂಥ ದಿನ. ನಮ್ಮ ಗ್ರಾಮದಲ್ಲಿ ಒಂದು ವಿಶೇಷವಾಗಿ ನಡೆಯುವಂಥ ಹಬ್ಬ ಅಂತಲೇ ಹೇಳ್ಬೋದು. ಈ ರೀತಿ ಮಂಡ್ಯ ಜಿಲ್ಲೆಯಲ್ಲಿ ಎಲ್ಲೂ ಆಚರಣೆ ಮಾಡಲ್ಲ. ಇದು ಒಂದು ನಮಗೆಲ್ಲ ಒಂದು ಖುಷಿ ತರುವಂಥ ವಿಚಾರ. ತುಂಬ ಖುಷಿ ಆಗ್ತದೆ ಸರ್.
ಏನ್ ಅನ್ನಿಸ್ತಾ ಇದೆ ಇದ್ರ?
ಯುವಕರಲ್ಲಿ ಸ್ಪರ್ಧಾತ್ಮಕ ಮನೋಭಾವತೆಯು ಕಡಿಮೆಯಾಗಿರಲಿಲ್ಲ. ನೂರ ಹತ್ತು ಕೆಜಿ ತೂಕದ ಗುಂಡನ್ನು ಸತತ ಎರಡು ನಿಮಿಷಗಳಲ್ಲಿ ಏಳರಿಂದ ಎಂಟು ಬಾರಿ ಎತ್ತಿದ ಯುವಕರು ಪ್ರೇಕ್ಷಕರ ಕಣ್ಣು ಕುಗ್ಗಿಸುವ ಪ್ರದರ್ಶನ ನೀಡಿದರು. ಮಹಿಳೆಯರು ತಮ್ಮ ಕಲೆ ಕಂಗೊಳಿಸಿದ ರಂಗೋಲಿಗಳ ಮೂಲಕ ಗಮನ ಸೆಳೆದರು. ಹಬ್ಬದ ಕುರಿತು ಮಾತನಾಡಿದ ಶಿಕ್ಷಕರಾದ ಧನಂಜಯ, ಈ ಹಬ್ಬವು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಿಂದಲೇ ಆರಂಭವಾಗಿ ಪ್ರತಿ ವರ್ಷ ಆಷಾಢ ಮಾಸದ ಏಕಾದಶಿಯಂದು ಸಾಂಪ್ರದಾಯಿಕವಾಗಿ ನಡೆಯುತ್ತದೆ. ಈ ಹಬ್ಬ ಕರ್ನಾಟಕದಲ್ಲೇ ಪ್ರಥಮ ಬಾರಿಗೆ ಇಲ್ಲಿ ಆಯೋಜಿಸಲ್ಪಟ್ಟಿದ್ದು, ನಂತರ ಜನಪದ ತಜ್ಞ ನಾಗೇಗೌಡ ಅವರು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಈ ಹಬ್ಬದ ಪ್ರದರ್ಶನ ಮಾಡಿರುವುದು ನಮಗೆ ಹೆಮ್ಮೆಯ ವಿಚಾರ ಅಂತ ಹೇಳಿದರು.
ಪಾಂಡವಪುರ ತಾಲೂಕು ದೊಡ್ಡಬ್ಯಾಡರಹಳ್ಳಿ ಗ್ರಾಮದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರನೇ ಇಸ್ವಿಯಿಂದ ಈವರೆಗೂ ಕೂಡ ಪ್ರತಿ ವರ್ಷ ಆಷಾಢ ಮಾಸದ ಏಕಾದಶಿ, ಅಂದರೆ ಆಷಾಢ ಮಾಸ ಶುರುವಾಗಿ ಹನ್ನೊಂದು ದಿನದಲ್ಲಿ ಏಕಾದಶಿ ಅಂತ ಬರುತ್ತೆ. ಆ ಸಂದರ್ಭದಲ್ಲಿ ದೊಡ್ಡಬ್ಯಾಡರಹಳ್ಳಿ ಮತ್ತು ಸುತ್ತಮುತ್ತಲಿನ ಗ್ರಾಮದಲ್ಲಿ ಈ ಒಂದು ಹಬ್ಬವನ್ನು ವಿಶೇಷವಾಗಿ ಆಚರಣೆ ಮಾಡ್ತಾರೆ. ಇಲ್ಲಿ ಪ್ರಾರಂಭದಿಂದಲೂ ಕೂಡ ಇಡೀ ಕರ್ನಾಟಕದಲ್ಲೇ ಮೊದಲ ಬಾರಿಗೆ ಗಾಳಿಪಟ ಸ್ಪರ್ಧೆಯನ್ನು ನೆಹರು ಯುವಕ ಕೇಂದ್ರದ ಸಹಯೋಗದೊಂದಿಗೆ ಇಲ್ಲಿ ಆಚರಿಸಲಾಯಿತು. ಇದನ್ನು ನೋಡ್ಕೊಂಡಾದ್ಮೇಲೆ ಜನಪದ ತಜ್ಞ ನಾಗೇಗೌಡರು ಬೆಂಗಳೂರು ಅರಮನೆ ಮೈದಾನದಲ್ಲಿ ಮಾಡಿದ್ರು. ಅಲ್ಲಿ ನಂತರ ಎಲ್ಲ ಮಟ್ಟದಲ್ಲೂ ಅದು ಪ್ರಚಾರ ಆಯ್ತಾ ಬಂತು. ಈ ಹಬ್ಬದ ವಿಶೇಷ ಏನಪ್ಪಾ ಅಂತಂದ್ರೆ, ವರ್ಷ ಪೂರ್ತಿ ಮದುವೆ ಆಗಿರ್ತಕ್ಕಂಥ, ಈಗ ಜ್ಯೇಷ್ಠ ಮಾಸದಲ್ಲಿ ಯಾರು ಮದುವೆ ಆಗಿರ್ತಾರೆ ನವವಧುವರರಿಗೆ ಅತ್ತೆ ಮನೆಯಿಂದ ತಿಂಡಿ ಕೊಡ್ತಾರೆ, ತಿಂಡಿ ತೀರ್ಥ ಎಲ್ಲ ಕೊಡ್ತಾರಲ್ಲ, ಅದ್ರ ಜೊತೆಗೆ ಗಾಳಿಪಟವನ್ನು ಕೊಡ್ತಾರೆ. ನವಜೋಡಿ ಬಂದು ಗಾಳಿ ಬೆಟ್ಟದ ಮೇಲೆ ಗಾಳಿಪಟವನ್ನು ಹಾರಿಸ್ತಕ್ಕಂಥದ್ದು ಸಂಪ್ರದಾಯ. ಅದು ಮೊದಲಿಂದನೂ ಇತ್ತು. ಅದನ್ನ ಸ್ಪರ್ಧೆಯಾಗಿ ಏರ್ಪಡಿಸಿ ಒಂದು ಐವತ್ತು ವರ್ಷಗಳಾಗಿದೆ. ಕೊರೋನಾ ಸಂದರ್ಭ ಬಿಟ್ಟು ಬಾಕಿ ಸಂದರ್ಭದಲ್ಲಿ ನಿರಂತರವಾಗಿ ಇದು ನಡ್ಕೊಂಡು ಬರ್ತಾ ಇದೆ. ಬರೀ ಪುರುಷರು ಮಾತ್ರ ಯಾವಾಗ ಗಾಳಿಪಟ ಇತ್ತು, ಬಂದಂಥ ಮಹಿಳೆಯರಿಗೂ ಕೂಡ ಅನುಕೂಲ ಆಗಲಿ ಅಂತೇಳಿ ರಂಗೋಲಿ ಸ್ಪರ್ಧೆಯನ್ನ ಏರ್ಪಡಿಸ್ತಾ ಬಂದರು. ಅದಾದ್ಮೇಲೆ ಯುವಕರ ಆಸಕ್ತಿಯನ್ನು ನೋಡಿ ಒಂದು ಹದಿನೈದು ವರ್ಷದಿಂದ ಗುಂಡು ಎತ್ತುವ ಸ್ಪರ್ಧೆಯನ್ನ ಮಾಡ್ಕೊಂಡು ಬಂದರು. ಇದ್ರ ನಡುವೆ ಮಂಡ್ಯದ ಜೀವಧಾರೆ ಟ್ರಸ್ಟ್ ವತಿಯಿಂದ ಕಳೆದ ಐದು ವರ್ಷಗಳಿಂದ ಬೆಳಗ್ಗಿಂದ ಸಂಜೆವರೆಗೆ ಇಲ್ಲಿ ರಕ್ತದಾನ ಶಿಬಿರವನ್ನು ಕೂಡ ಏರ್ಪಡಿಸ್ತಾ ಇದ್ದಾರೆ. ಇಲ್ಲಿ ಬರ್ತಕ್ಕಂಥ ಜನರು ಸ್ವಯಂ ಪ್ರೇರಿತವಾಗಿ ಪ್ರತಿ ವರ್ಷನೂ ಕೂಡ ರಕ್ತದಾನವನ್ನು ಮಾಡ್ತಾ ಇದ್ದಾರೆ. ಇದು ಸಮಾಜಮುಖಿಯಾಗಿ ನಡೀತಾ ಇದೆ. ಇದ್ರ ಜೊತೆಗೆ ರಾತ್ರಿ ಅವಧಿನಲ್ಲಿ ಬಂದಂಥ ನೆಂಟರೆಲ್ಲ ಮನೇಲಿ ಉಳ್ಕೊಳಕ್ಕಾಗಲ್ಲ ಅಂತೇಳಿ ರಾತ್ರಿ ಪೂರ್ತಿ ಪೌರಾಣಿಕ ನಾಟಕ ಊರಲ್ಲಿ ಇರುತ್ತೆ, ಅದನ್ನು ಕೂಡ ಇಲ್ಲಿ ಆಚರಣೆ ಮಾಡ್ತಾರೆ ಸರ್.
ಇಲ್ಲಿಂದ ಯಾವ ಯಾವ ಗ್ರಾಮದಿಂದ ಭಾಗವಹಿಸ್ತಾರೆ?
ಸರ್, ಇಲ್ಲಿ ಇಲ್ಲಿ ಇದು ಮೊದಲು ಜಿಲ್ಲಾ ಮಟ್ಟದಲ್ಲಿ ನಡೀತಾ ಇತ್ತು, ಈಗ ರಾಜ್ಯ ಮಟ್ಟ ಅಂತೇಳಿ ಅನೌನ್ಸ್ ಮಾಡಿದ್ದಾರೆ. ಪ್ರಚಾರ ಆಗಿರೋದ್ರಿಂದ ಸುತ್ತಮುತ್ತಲಿನ ಊರಿಂದ ಬರ್ತಾರೆ. ಇಲ್ಲಿ ಕನಗನಮರಡಿ, ಚಿಕ್ಕಬ್ಯಾಡರಹಳ್ಳಿ, ತಾಳಸಾಸನ, ಸಿದ್ದಾಪುರ, ನೊದೆಕೊಪ್ಪಲು, ಪಾಂಡವಪುರ, ಬೇರೆ ಬೇರೆ ಊರಿಂದೆಲ್ಲ ಬರ್ತಾರೆ. ನಮ್ಮಿಂದ ನೋಡಿಕೊಂಡು ಬೇರೆ ಕಡೆನೂ ಈ ಕಡೆ ಚರ್ಚ ಸ್ಪರ್ಧೆಗಳನ್ನು ಮಾಡ್ತಾ ಇದ್ದಾರೆ ಸರ್.
ಸರ್, ಒಟ್ಟ ಟೋಟಲ್ ರಾಜ್ಯ ಮಟ್ಟನೇ.
ಇದು ರಾಜ್ಯ ಮಟ್ಟದಲ್ಲಿ ನಡೀತಕ್ಕಂಥ ಇಡೀ ರಾಜ್ಯದಲ್ಲೇ ಫಸ್ಟ್ ಇಲ್ಲಿ ಶುರು ಆದದ್ದು ಸರ್ ಇದು.
ನಮ್ಮ ದೊಡ್ಡಬಳ್ಳಾಪುರ.
ಕಾರ್ಯಕ್ರಮದ ಅಂತ್ಯದಲ್ಲಿ ವಿಜೇತರಿಗೆ ನೆನಪಿನ ಕಾಣಿಕೆ ನೀಡಿ ಸನ್ಮಾನಿಸಲಾಯಿತು. ಗ್ರಾಮಸ್ಥರು, ಯುವಕರು, ಮಹಿಳೆಯರು ಮತ್ತು ಅಕ್ಕಪಕ್ಕದ ಗ್ರಾಮದ ನೂರಾರು ಜನರು ಭಾಗವಹಿಸಿ ಹಬ್ಬದ ಉತ್ಸವಕ್ಕೆ ಇನ್ನಷ್ಟು ಕಳೆ ತಂದರು. ಈ ವಿಶಿಷ್ಟ ಏಕಾದಶಿಯ ಹಬ್ಬವನ್ನು ಕಣ್ತುಂಬಿಕೊಳ್ಳಲು ಮಂಡ್ಯ ಜಿಲ್ಲೆ ಮಾತ್ರವಲ್ಲದೆ ರಾಜ್ಯದ ವಿವಿಧ ಭಾಗಗಳಿಂದಲೂ ಕೂಡ ಜನ ಜಮಾಯಿಸಿದರು.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.